ನಿಮ್ಮ ಹೆಸರೇನಮ್ಮ?
ಅಂಬಮ್ಮ.
ಅಂಬಮ್ಮ. ಯಾವ ನಿಮ್ದು ಹೇಳಿ?
ನಮ್ಮೂರು ನಾಗರಹಳ್ಳಿ, ಲಿಂಗಸೂರು ಹತ್ರ ಬರುತ್ತೆ.
ಲಿಂಗಸೂರು ಅಂದರೆ ನಾರ್ತ್ ಕರ್ನಾಟಕ, ರಾಯಚೂರು ಡಿಸ್ಟಿಕ್ನಲ್ಲಿ. ಅಲ್ಲಿಂದ ಅನೇಕರು ನೋಡ್ತಾರೆ ನಮ್ಮ ಲೈವು. ಅವರು ಬೆಂಗಳೂರಿಗೆ ಮಗು ತುಂಬ ಸೀರಿಯಸ್ ಆಗಿತ್ತು. ಅವ್ರ ಹತ್ರ ಫೋಟೋಸ್ ಎಲ್ಲ ಇದೆ. ಮೂಗ್ಗೆ ಟ್ಯೂಬ್ ಹಾಕಿ ಅಡ್ಮಿಟ್ ಆಗಿ ಮಾಡಿದರು. ಯಾರೋ ಹೇಳಿ ಕಳಿಸ್ತಾರಂತೆ, ಈ ಥರ ಪಾಸ್ಟರ್ ಅನಿಲ್ ಗೌಡ ಅಂತ ಬೆಂಗಳೂರಿದ್ದಾರೆ, ನೀವು ಒಂದ್ಸಲಿ ಆ ಚ ಅವ್ರ ಹತ್ರ ಹೋಗಿ ಪ್ರೇಯರ್ ಮಾಡಿಸ್ಕೊಂಡು ಹೋಗಿ, ದೇವ್ರು ಖಂಡಿತ ಗುಣ ಮಾಡ್ತಾರೆ ಅಂತೇಳಿ. ಆದರೆ ಮಗುನ ನಾನು ನನ್ನ ಮಗುನ ತಗೊಂಬರಕ್ಕೆ ಹೇಳಿದೆ ಇಲ್ಲಿ, ಬಟ್ ಮಗುನ ತಗೊಂಬರೋಕ್ಕಾಗಲಿಲ್ಲ. ನಮ್ಮದು ಫಾರ್ಟಿ ಡೇಸ್ ಪ್ರೇಯರ್ ನಡೀತಾ ಇತ್ತು. ಆಗ ಅವರು ಮುಂದೆ ಬನ್ನಿ, ಇವರು ಆಕ್ಸಿಜನ್ ಇತ್ತು ಮಗುಗೆ, ಏನಂತೇಳಿ ಆಕ್ಸಿಜನ್ ಇದ್ದಿದ್ದರಿಂದ ಮಗುನ ತಗೊಂಬರೋಕ್ಕಾಗಿಲ್ಲ. ಅದಕ್ಕೆ ಇವ್ರು ಏನು ಮಾಡಿದ್ರು, ಅವತ್ತು ಮಧ್ಯಾಹ್ನ ಕಾರಲ್ಲಿ ಬಂದು ಹೊರ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಪ್ರೇಯರ್ ಮುಗಿದ್ಮೇಲೆ ಮೊಬೈಲಲ್ಲಿ ಆ ಮಗುದು ಫೋಟೋ ತೋರಿಸಿದ್ರು. ಆ ಮೊಬೈಲ್ ಮೇಲೆ ಆ ಫೋಟೋ ನಾನು ಕೈ ಇಟ್ಟು ಪ್ರೇಯರ್ ಮಾಡಿದೆ. In the name of Jesus, ಯೇಸುವಿನ ನಾಮದಲ್ಲಿ ಆ ಮಗು ಪರಿಪೂರ್ಣ ಗುಣವಾಗಿ ಇದೇ ಸ್ಥಳಕ್ಕೆ ಬಂದು ಆ ಮಗು ವಿಟ್ನೆಸ್ ಆಗಿ ಸಾಕ್ಷಿಯಾಗಿ ನಿಂತ್ಕೊಳ್ಬೇಕಂತ in the name of Jesus ನಾನು ಪ್ರಾರ್ಥನೆ ಮಾಡಿದೆ. ಖಂಡಿತ ಈ ನಲವತ್ತು ದಿನ ಪ್ರಾರ್ಥನೆಯಲ್ಲಿ ಮತ್ತೊಂದು ಅದ್ಭುತವನ್ನು ದೇವರು ಮಾಡಿದ. ಸಂತೋಷ ಆಗಿದ್ದೀರಾ? ಹಾಂ, ಆ ಮಗು ಆಕ್ಸಿಜನ್ ಹಾಕಿ, ಈ ಚಿಕ್ಕ ಮಗುಗೆ ಆಕ್ಸಿಜನ್ ಹಾಕಿ, ಮೂಗೆಲ್ಲ ಟ್ಯೂಬ್ ಹಾಕಿ, ಸೀರಿಯಸ್ ಕಂಡೀಷನ್, ಬದುಕದೇ ಒಂದು ಅನುಮಾನ ಒಂದು ರೀತಿಯಲ್ಲಿರುವಾಗ, ಆದರೆ ದೇವರು ಆ ಮಗುವನ್ನು ಕಾಪಾಡಿದ್ದಾರೆ. ಕೊನೆಯ ತನಕ ಯೇಸಪ್ಪನ ಮರಿಬೇಡ್ರಿ. ಆ ಕಾರ್ಡ್ ಕೊಟ್ಟಿದ್ದೆ ನಿಮಗೆ, ಅದನ್ನು ಡೈಲಿ ಓದ್ರಿ, ಏನು ಭಯ ಪಡಬೇಡ್ರಿ. ಈ ಮಗುವಿಲ್ಲಿ ಬಂದಿದ್ದಲ್ವ ತಂದೆ ಆ ದೇವರೇ, ಯೇಸುವಿನ ನಾಮದಲ್ಲಿ ಈ ಮಗುವನ್ನು ಬ್ಲೆಸ್ ಮಾಡ್ತೇನೆ. ಈ ಮಗುವಿನ ಮೇಲೆ ಇನ್ನೆಂದಿಗೂ ಶತ್ರು ಅಟ್ಯಾಕ್ ಮಾಡದ ಹಾಗೆ ರಕ್ತದಲ್ಲಿ ಮಗುವನ್ನು ಮುಚ್ತೇನೆ. ಈ ಮಗಳನ್ನು ರಕ್ತದಲ್ಲಿ ಮುಚ್ತೇನೆ. ಈ ಮಗನನ್ನು ಯೇಸು ರಕ್ತದಲ್ಲಿ ಮುಚ್ತೇನೆ. ಇನ್ನೂ ಇರುವ ಎರಡು ಮಕ್ಕಳನ್ನು ಕೂಡ ಯೇಸು ರಕ್ತದಲ್ಲಿ ಮುಚ್ತೇನೆ. ಈ ಕುಟುಂಬನ ಬ್ಲೆಸ್ ಮಾಡ್ತೇನೆ. ಅಪ್ಪ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗುವ ಸಾಕ್ಷಿ ಇವತ್ತು ನಾವು ನೋಡಿದ್ದೇವೆ. ಯೇಸುವಿನ ನಾಮದಲ್ಲಿ ಈ ಮಗುವನ್ನು ಗುಣಪಡಿಸಿದ ಕಾಯಿ ನಿಮಗೆ ಸ್ತೋತ್ರ ಮಾಡ್ತೇನೆ. ಆಮೇನ್. Thank you. ಈ ವಿಟ್ನೆಸ್ಸಲ್ಲಿ ನಿಮಗೇನು ತೋರಿಸ್ತದೆ ಅಂದರೆ, ನಿಮ್ಮನ್ನು ಅವ್ರು ಕೈ ಬಿಡೋದಿಲ್ಲ.